ನಂಗೊಂದ್ ಕಿಸ್ ಕೊಡ್ರಿ ಹಂಗಾರ.
ಕಿಸ್ ಕೊಡ್ಬೇಕಾ ಈಗ? ಕಣ್ಣು ಮುಚ್ಚಂಗಾರ ಅಪ್ಪನ.
ನೀವು ಕಣ್ ಮುಚ್ಕೋರಿ ಹಂಗಾರ.
ನಾನು ಕಣ್ಣು ಮುಚ್ಬೇಕ?
ಹ್ಮ್.
ಕಣ್ಣು ಮುಚ್ಚನ?
ಹ್ಮ್.
ಇನ್ನು ಗಲ್ಲು ಏನ್ ಜಮಖಂಡಿ ಕರಿ ಕಲ್ಲ ಇವ.
ಹ್ಮ್.
ಇನ್ನಟ್ ಕಿಸ್ ಕೊಡು ಮಗನ, ಮುರಿದಾವ ಬಾಯಾನ್ ಹಲ್ಲ.
ನನ್ನ ಯಾಕೆ ಮುರಿತಾವ ಚಿನ್ನು ಬಾಯಾಗಿನ ಹಲ್ಲ?
ಒಂದ್ ಕಿಸ್ ಅನ್ನೋದ್ ಚೆನ್ನಾಗ್ ಕೊಡಾಕ್ ಬರಲ್ಲ. ಯಾರ್ಗಿಲ್ಲ.
ಏನಪ್ಪಾ ಬಾಳೆ, ರೈತರ ಬಾಳೆ, ಮಳಿ ಇಲ್ಲ ಬೆಳಿ ಇಲ್ಲ. ನಡ್ಡಿ ಯಾವ ಹೊಂಟನು ಇಟ್ರೊಬ್ಬಾಗಿ ಕಾಸು ಅಲ್ಲ ಇವ. ಏ ಕಾಸು
ಬಂದಪ್ಪ ಸುಳಿ ಮಗ ಅಡ್ಡು. ಅವ್ನು ಎಲ್ಲೇ ಹೋಗುವತ್ನಾಗ ಏನ ಅಡ್ಡ ಹೋಗ್ತಾರಲ್ಲ ಬೆಕ್ಕ, ಹಂಗ ಬೆಕ್ಕಿದ್ದಂಗ ನೋಡು ಅವ್ನ ಅಡ್ಡಿ. ನಾ ಒಳ್ಳೆ ಹುರುಪಿನ ನಾ ಹೊಂಟ್ರನು. ಏನಾತು? ಸೊಕಾಸ ಬಾ ಸೊಕಾಸ. ಅವ್ನು ನಾ ಎಲ್ಲಿ ಹೋಗ್ಕನ ಓಡೆ ತರ್ಬೇದ್ರ ಗಾಡಿನ ಈಗ.
ಹಿಂಗ ರಬ್ಬಾಗಿ ಎಲ್ಲಿ ಹೊಂಟಿ?
ರಬ್ಬಾಗಿ ಎಲ್ಲಿ ಹೋಗಿರ್ತಾನ ಮಗನ? ಬೀಗರ ಮನಿಗೆ ಹೊಂಟ್ರ ಬೀಗರ ಮನಿಗೆ ಏಂತ ಹೋಗಿ 15 ದಿವಸ ಆತ ಅವ್ನು. ಹೊಳ್ಳಿ ಒಟ್ಟ ಬರ್ಲಗಳ ಅವನಿನ. ಅದಕ್ಕ ಆಕಿನ ಕರ್ಕೊಂಡ್ ಬರ್ಬೇಕತ್ತ ಅಲ್ಲಿ ಹೊಂಟನ.
ಜಾಬ ಸುಳಿ ಮಗ ನೀ.
ಯಾಕೋ?
ನಿನ್ನ ಯಾಕ ನನಗ್ ಗೊತ್ತಿಲ್ಲ ಮಗನ. ಹೆಂಡತಿ ಊರಿಗೆ ಹೋಗಿ ಒಂದ್ ತಿಂಗಳ ಅಲ್ಲೇ ನಿಂತು ಕತ್ತರಿಸಿ ಬರಾವದೀನಿ.
ಏ ಕತ್ತರಿಸಿ ಬರುದಲ್ಲ ಮಗನಾದ.
ಹ್ಮ್.
ಬರಗಾಲ ಮೊದಲ ಮಳಿ ಆಗಿಲ್ಲ ಈ ವರ್ಷ ನೋಡಿಲ್ಲ.
ಹ್ಮ್.
ಮತ್ತ ಇಲ್ಲಿ ಊರಾಗ ಕೂತ್ ಏನ್ ಮಾಡ್ಲ? ಸುಮ್ಮ ಒಂದ್ ತಿಂಗಳು ಹೋಗಿ ಅಲ್ಲೇ ಟಿಕಾಣಿ ಮುಗದ ಅಗದಿ ಅವನು ಮಾವುಗ ಅದು ತೊಂಬ ಇದು ತೊಂಬ ಅಂತ ಹೇಳಿ ಕಮ್ಮಗ ತಿಂದ ಕಿಸಿದ ಒಂದ್ ತಿಂಗಳಿದ್ದ ಆರಾಮ್ ಹೆಂಡತಿ ಕರ್ಕೊಂಡ್ ಬರ್ತಾನೆ ನೀನ್ ಹೋಗಿ. ಇವ್ನು ಜಾಬ ಸುಳಿ ಮಗ ಅಲ್ಲಿ ನಾ ಎಲ್ಲಿ ಹೋಗುತ್ತೆ ಗಪ್ಪನ ಆಟ ಬಂದಿರ್ತಾನ ನೋಡಿ ಅವ್ನು ಹಡ್ಡಿ.
ನಿಮ್ಮ ಅಜ್ಜ ಮುತ್ಯಾನ ಕಾಲ್ಯ ಬತ್ತುಲೆ ಹಂಗ ನೀವು.
ಹಂಗ ಏನ್ ಬರ್ತಾರ ಹೋಗ್ ಸುಳಿ ಮಗನ.
ಯಾಕ್ ನಿಮ್ಮನ್ನ ಹೋರ್ ಹೋರೆ.
ಏನ್ ಮಾಡಿ ದಗದ ಮಾಡಿ ಹೋಗಿ ಸಾಕಿನ. ಅದು ಮುತ್ತ ಇದು ಮುತ್ತ ಮಗ ನಾವು ಸರ್ಲಿ ಬಿಟ್ರೆ ನಮ್ಮ ಕಾಂದನ್ನ ತಗೋತಾನ ಮಗ. ಮತ್ತಿಲ್ಲಿ ಹೋಗಾಗತ್ತ ಆಟ ಬರ್ಬೇಡ ಮಗನ ಇನ್ನ.
ಹೋಗ ಹೋಗ.
ಹಿಂಗ ಹಿಂಗ ಏನೇನ್ ಬಂದಿತ್ತೀನಿ ಹಿಂಗಿದ್ದ ಗೋಣಿ ಸರ ಹಿಂಗ ಮಾಡಿ ಹೋಗುತ್ತ ಮತ್ ನಾ ಏನ ಕರ್ಗಾಲ್ ಸುಳಿ ಮಗನ ಹೋದ.
ಏ ಹೋಗಲೇ ಹೋಗ. ಹಿಂಗ ನಾನು ಗೋನ್ ತಿರಿ ಇಡ್ಲಾಕ ಪ್ಲಾಸ್ಟಿಕ್ ಗೋನ್ ಮಾಡ್ಯಾನ ಮಗ. ಹುಚ್ಚುಳ ಮಗನ ಇದ್ದಂಗ ಕಾಣ್ತತೆ. ಬಾರಿ ಕಾಲ ಮಂದಿ ಹೇಳ್ ತಿಲ್ಲಾಕ ಬಂದ್ರು ಸೂತ್ಯಾನ ಮಕ್ಳು. ಒಂದ್ ದುಡುದ್ ಗೊತ್ತಿಲ್ಲ ಏನಿಲ್ಲ.
ಅಂತಲೇ ಐತ್ ನೋಡಿ ಇವ್ರ ಮನಿ. ರೋಡಿಗೆ ಪಾಡಿಗೆ ಕಟ್ಬೇಕಿಲ್ಲ ಒಂದಿಟ್ಟ. ಏನ್ ಮಾಡತ್ತಿ ಮಾ?
ಬಾರ್ ಪಾಳಾದವ್ರು ಹಿಂಗ್ ಬಂದಲ್ಲ ರೇ ಬಿಸಿಲಾಗ.
ಈ ಕೆಲಸ ಬಗ್ಸಿ ಏನು ಇದ್ದಂಗ ಇಲ್ಲ ಇದಕ್ಕೂ. ಊರಾಗ ಇದ್ರಿಗೆ ಕೂತತೆ. ಏ ಬಾಗಲ್ ಪಡ್ಕಾಗತ್ತೆ ಕಟ್ಕೊಂಡ್ ಚಿಂದ.
ಬಾ ಬಾ ಮ್ಯಾಕ್ ಬಾ, ಕುಂದ್ರ ಬಾ ಈ ಕಡೆ.
ಬಾನಿಮ್ಮ ಬಾನ್ಯ. ಇದನ್ನೇನ್ ಬಾಗಿಲ್ ಪಡಕ ಕಟ್ಟಿಲ್ಲ?
ಪಡಕಾಲು ಹುಚ್ಚ ಹೊಡಿಸಿಗಂಡ, ಇದು ಮಾಂಸ ಐತಿ ಮಾಂಸ.
ಮಂಚ ಗೋಡಿಗೆ ಹಾಕು ಹಂಚ, ನಮ್ಮ ಇದ್ರ ಕ್ಯಾಂಚ.
ಏನ್ ಗುಣಾಡಿಸ್ತೀವಲೇ, ಸುಮ್ ಕುಂದ್ರ ನಾಯಿಗತ್ನ.
ಏನು ಇಲ್ಲಮ್ಮ. ಹೇ, ಇದೇನ್ ಬೀಳ್ತೈತಿ ಏನಿದ?
ಹಿಂದಕ್ ಸರ್ ಕುಂದ್ರ ಒಲೆ ಎಂದರ ಶಾನೆ ಹಾಕಿ.
ಒಂದ್ ಸ್ವಲ್ಪ ಗಚ್ಚಿಗರಿ ಕಟ್ಟಬೇಕಲ್ಲ ನಿಂದ್ರಂಗಿದನ.
ಗಚ್ಚಗ ಏನ ಇದಕ್ಕ ಗಾಡಿಗೆ ಹೆಚ್ಚ ಕಟ್ಬಿಡ್ಲಿ ಏನ್ ಇದನ್ನ?
ತಳಗ ಎಂತ ಚಂದ ಐತಿ ಕುಂದ್ರಲಕ್ಕ, ಮತ್ತೆ ಯಾಕೆ ಇದನ್ನ ಕಟ್ಬೇಕು? ಅವ್ ಏನ್ ತಳಗ ಕೂತ್ರ ಏನ ಮುಕ್ಕಳಿ ಮುಳುಗಳು ಸುಸ್ತಾವನ?
ಮಳ ಹಡ್ಸಿಗಂಡ ನಿನಗೆ ಏನಾರ ಗುರ್ತಕತ್ತೊಲೆ? ಆ ಆ ಹರಕ್ ಚಪ್ಪರದಾಗ ಬಾಳೆ ಮಾಡ್ತಾರಿ ನಿಮ್ಗೇನು ಇಂಥ ಮನ್ಯಾಗ ಇರುದು ಮಾಡುದು ಏನೂ ಗುರುತಿಲ್ಲ.
ಏನ ಹರಕ್
ಚಾಂತಗ ದುಡ್ದು ಗುರ್ತಿಲ್ಲ, ಮಾಡುದು ಗುರ್ತಿಲ್ಲ.
ಮಾವ, ಹರಕ್ ಚಾಪ್ರಲ್ಲಕ್ ಹೋಗ್ಬೇಡ.
ಹಾ,
ಇಂಥ ಬ್ಯಾಸಗಿ ದಿನದಾಗ AC room ಇದ್ದಂಗ ನಮ್ದದ.
ಏನ್ AC room ಪತ್ರಾಸ್ ತೆಗೆದು ಹೋಗೋದು ಮೊದಲು ಸ್ಲ್ಯಾಪ್ ಹಾಕೋ ಹುಚ್ಚ ಹಡ್ಸಿಕಂಡ ಮಗನ. ಕ್ಯಾಟ್ ಕಾವು ಹಾಕ್ಯಾರ ನೋಡು, ಇಂಥ ಬಿಸಿಲಾಗ ಮನುಷ್ಯ ಸತ್ ಹೋಕತಿ.
ಅದ್ ಹೋಲ್ ಬಿಡಿನ. ಸ್ವಾತಿ ಎಲ್ಲಳಕ್ಕೆ ಎಲ್ಲಳಕ್ಕೆ?
ಸ್ವಾತಿಯ ಒಳಗದಾಳ, ಎಲ್ಲಿ ಹೊಕ್ಕಳ?
ಹಾ, ಮತ್ ಹೋದ್ರಲ್ಲ ನೀರ ಪರ ಏನ್ ಅವ್ರು ಬಂದದಕ್ಕೆ ಏನ್ ಕಿಮ್ಮತ್ತಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ ಇಲ್ಲಿ.
ಏ ಅಲ್ಲೊಲೆ ಏನ್ ಕಿಮ್ಮತ್ತ ನೋಡು, 3 ದಿವ್ಸಕ್ಕೊಮ್ಮೆ ಓಡಾಡೆ ಓಡಾಡೆ ಬರ್ತಿ, ಮರ್ಯಾದೆ ಐತಿ ಎಲ್ಲಿ ನಿನಗ?
ಅದಿದ್ರ ನಾಯಕ್ ಇಲ್ಲಿ ಬರಕ್ ಹೋಲೆ, ಮರ್ಯಾದೆ ನೋಡಿದ್ರೆ ಬೆಳಕಿ ಹೆಂಗ್ ಮಾಡೋದಕತ್ತೆ. ಅದ್ ಹೋಲ್ ಬಿಡು ಮಾವ, ಹೋದ್ರಕಿನ್ ಹೋದ್ರಲ್ಲ.
ಏ ತಂಗಿ ಸ್ವಾತಿ, ಏ ಸ್ವಾತಿ, ನೀರ್ ತಗೊಂಬಾರ ಒಂದ್ ಚರಿಗೆ.
ಏನ್
ಮಾವ ಬಂದಾನ ತಿನ್ನಾಕ್ತಿನ, ಮಾವ ಬಂದಾನ ತಿನ್ನಾಕ್ತಿನ. ಅಯ್ಯೋ ಮಾವ ಬಂದಾನ, ಅಯ್ಯೋ ಏ ಮಾವ ಬಂದಾನ, ಏ ಚಶ್ಮಾ ಭಾರಿ ಐತಿ.
ಏ ಏ ಏ ಗಪ್ರೆ, ಏ ಏನ್ ಕೆಲಸ ಬರ್ತದೆ? ಏ ಇಳಿ ಬಲೆ,
ಏ ಏ
ಏ
ಏ ಇಳಿ ಬಲೆ,
ತಿನ್ನಾಕಿಲ್ಲ ಮಾವ.
ಏ
ಏ ತಿನ್ನಕ್ಕೆ ಅಂತ ಇಳಿ
ಏ
ತಿನ್ನಾಕ್ ತರ್ತಲೆ ಬಿಕಾರಿಗತ್ತ ಕಾಲೆಗಾಲೆ ಬರ್ತಾನ ಹಡ್ಸಿ ಮಗವ.
ಎದ್ದೆ. ಏ ತಿಲ್ಲಕ ತರ್ಬೇಕಂತೇಳಿ ಬಂದಿದ್ನೆ, ನಿಮ್ ಊರಾನ ಅಂಗಡಿ ಒಟ್ಟು ಬಂದ ಮಾಡ್ಕೊಂಡ್ಬಿಟ್ಟಾರ.
ಲೇ ಅವ ನಾ ಮುದುಕಾಗಿ ವಾದ್ನೆ, ಒಂದ್ ನಾರ ತಿನ್ನಾಕ್ ತಂದಾನ, ಒಂದ್ ಬ್ರೆಡ್ ಅಲ್ಲ ಬಿಸ್ಕಿಟ್ ಇಲ್ಲ.
ಏ ನಾ ಬರುವ ಹೊತ್ನೆ ಅಂಗಡಿ ಬಂದಿರ್ತಾವ, ನಾ ಏನ್ ಮಾಡ್ಲಿ?
ನೀ ಬರುದು ಅಂತ ಟೈಮ್ದಾಗ ಬಂದಿರ್ತಿ.
ತಾ ಚಸ್ಮಾ ತಾ ಇಲ್ಲಿ.
ಎಲ್ ಬಿಡು ಅಮ್ಮ, ಎಲ್ ಬಿಡು.
ಏ
ಇದು ನೀನು ರೊಕ್ಕ ಕೊಟ್ಟು ತಗೊಂಡಿಲ್ಲ, ತುಡು ಮಾಡಿದ್ದೈತ ಹೇಳಿದು.
ಏ ತುಡುಗೇನ್ ಮಾಡ್ತಾರಲ್ಲ, ತುಡುಗ್ ಮಾಡಿದ್ರೆ ಬಡದಾರ ನಮ್ಮನವ್ರ.
ಆದ್ರ ಬಡ್ಸುವಂದ್ರ ನೀ ತುಡು ಮಾಡು ಮಗ ನೀ ಏನು.
ಏ ಮಾವ ಹೇಳ, ಇವ್ ಬಾಳ ಮಾತಾಡತಾನ ಮತ್ತಿವ.
ಅನ್ಬೇಡಲೇ, ದೊಡ್ಡವ್ರ ಅಕ್ಕದ ಹಂಗ ಅನ್ನಕ್ ಹೋಗ್ಬೇಡ, ಅನ್ಬೇಡ.
ಹಾ, ನಾ ಮಾವ ಅದನಿಲ್ಲ, ಮಾಮ ಅಣ್ಣ
ಮಾಮ ಮಾಮ ಅನ್ನ
ಮಾಮ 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 2 ದಿನಕ್ಕೆ ಹೋಗ್ಲಿಕ್ಕ ನೀನು ಕೊಡ್ಲಿಕ್ಕ ಅವ.
ಇನ್ನೇಮಣ್ಣ ಇನ್ನೇಮಣ್ಣ. ಏ ಸೂಟ್ ಹುಟ್ಟಿದೀನಿ ಇಂತ ಮಾತ್ ಮಾತಾಡ್ದೆ. ಏ ಮಾವ ಹೇಳ್ತಿಲ್ ನೀವಾಗ
ಹಂಗ ಅದ ನಾಳ ಹುಡುಗ, ಅನ್ಬಾರ್ದಪ್ಪ ಹಂಗ.
ಹಂಗ ಅಂದ್ರೆ ಹೆಂಗದ? ಎಲ್ಲರಿಗ್ ಬಂದವ್ರಿಗೆಲ್ಲ ಹಂಗ ಮಾಡುದನ?
ಇರ್ಲಿ ಹೇಳ, ನಿನಗ್ ಸತ ಮಾಡತ್ತಾನ.
ಅಲ್ಲ ಹೋಗ್ಬಿಡು ಮಾವ, ಇನ್ನು ಯಾವಾಗ ಹೋಗಿ ಸದ್ಯಕ್ಕೆ ಊರಿಗೆ
ಇಲ್ಲ ನೋಡ್ತೀನಿ ಇದು ನಿಮ್ಮ
ಹೋಗ ಮರ. ಏನ್ ಬರ್ತೀರಿ ನೀವು ಅಗಡೆ ಮುಗಲೆ? ಹೋಗ ಊರ್ಗ್ ಹೋಗ, ಬಂದ್ ಬಿಡ್ತಿಪ್ಪ ಬ್ಯಾಸ್ಗೆ ಬರೋಣ.
ಇವ್ ಈಟದಾನ ಮಾವ ಇಂತ ಮಾತು ಯಾಕೆ ಇವನ್ ಭಯಾಗ?
ಇರ್ಲಿ ಹೇಳ, ಸಣ್ಣ
ಏ ನಗಬ್ಯಾಡ ನೀ, ನಕ್ಕ ಹಿಂಗ ಮಾಡಿಟ್ಟಿನಿ ಈಗ ಅವನ.
ಇರ್ಲಿ ಹೇಳ, ಸಣ್ಣವದ ನಿನಗರ ಏನಿಲ್ಲ ಹಂಗ ಆತನ, ಸ್ವತಃ ಐತಿ ಮಾವದನ ಆತನ, ಏನ್ ದೊಡ್ಡಗದಾತ ಅದೇ ಅವನು ಮಾವನ ಮ್ಯಾಗ ಕುಂದ್ರ ಏನು ಮತ್ತೊಬ್ರ ಮ್ಯಾಗ ಕುಂದಿರ್ತಾರಲ್ಲೇ
ಏನ್ ಮ್ಯಾಲ ಬಂದ್ ಕುಂದ್ರದ? ಕಾಲ್ ಬೀಳ್ಬೇಕ್, ಕಾಲ್ ಮನಿಗ್ ಬಂದ್ಗಳಕಣ
ಕಾಲ್ ಬಿಡ್ಬೇಕ,
ಬೀಳ್ತಾನಳ.
ಮ್ಯಾಗ ಬಂದ್ ಕುಂದಿರ್ತಾರನ?
ಕಾಲ್ ಬಿಡ್ಬೇಕಾ?
ಏ ಕಪ್ರಿ ನಾ ಹಿಂಗಾದ್ರ ಮೋ ಹೇಳಿದಕ್ಕ ಪಕ್ಕ ಇದು ಶಾಲಿನ ಕಲಿಸಿ ಇಲ್ಲ ಕಟ್ಟ.
ಹಂಗ್ ಮಾಡ್ಬೇಡ ಕುರ್ಸಾಲ್ಯ, ಕಾಲ ಅದು ತೋರಿಸ್ಬಾರ್ದು ಹಂಗ.
ಮತ್ತೆ ಕಾಲ್ ಬೀಳ್ಬೇಕಂತಾನ, ಕಾಲ್ ನಾನು ತೋರಿಸಿದೇನ.
ಹಾ
ಅವನ ಕಾಲ್ ಬೀಳ ಅಂದಾನ ಒಲೆ ಅವ.
ಏನ್ ಒಳ್ಳೆ ಹಿಂಗ್ ಮಾಡಿದ್ರಿ ನೀ ಮನಿಗ್ ಬಂದಾರ್ಗೆ ಅಸಹ್ಯ ಮಾಡ್ಬಾರ್ದಂಗ ಯಾವಾಗಲಿ.
ಇವನು ಕಾಲ್ ಬಿಡುದಿಲ್ಲ, ಇವನು ಸಣ್ಣ ಕಾಲ ಕಡ್ತೀನಿ ನಾನು ಮಂಗ್ಯಾನ ಮಗ.
ಏ ಅನ್ಬಾರ್ದು ಹಂಗ.
ಎಲ್ಲಿ ನಾವು ಬಡಿಗೆ ಬಡಿಗೆ ಮತ್ ನೋಡ, ಮತ್ ಇವ್ ಹೇಳ್ತೀನಿ ನಿಮ್ಗ.
ಬಿಡ ಬಿಡ. ಏ ತಂಗಿ ನೀರ್ ತಗೊಂಬಾ.
ಏನ್ ನೀರ್ ತರ್ತ 3 ತಾಸ ಆತ್ ಬಂದನ ಈಗ ಇಲ್ಲಿ. ಕರ್ಕೊಂಡ್ ಹೋಗಲೇ ನಿಮ್ಮ ಮಕ್ಕಳ ಕರ್ಕೊಂಡ್ ಹೋಗ. ದೊಡ್ಡ ದೊಡ್ಡ ಮಾತಾ ಹೇಳ್ತಿ ಹೋಗ.
ಏ ಬರಾತನ್ ತಡೀರು.
ನಡಿ ಬೈಕೊಳತ್ತ ನಡಿ.
ಅಯ್ಯ ಅಯ್ಯ, ಈಗ ಬಂದ್ರಿ?
ಹಾ ಈಗ ಬಂದಳ.
ಮತ್ರಿ ಆರಾಮದಿರಿ?
ಹಾ ಆರಾಮಿದೆ ನೋಡ.
ನಂಗ್ ಗೊತ್ತೇ ಇಲ್ಲ ನೀವ್ ಬಂದಿದ್ದ. ಸಂಗು ಬಂದ ಹೇಳಿ ಕರ್ಕೊಂಡ್ ಬಂದ್ ನನ್ನ.
ಏನ್ ಮಾಡತ್ತಿ ಇಡ್ತಕ್ಕ ಯಾವ ಹೊತ್ತತ್ ಬಂದಿಲ್ಲ.
ಮಕ್ಕೊಂಡಿನ್ರಿ ನಾ, ಯಾಕೋ ತಲೆ ನುಚ್ಚಂಗ ಆಗತ್ತಿತ್ತ, ಅದಕ್ಕಾಗಿ ಮಕ್ಕೊಂಡಿನಿ.
ಕಲಿ ಯಾಕೆ ನುಸಾಕತ್ತಿ?
ಯಾರಮ್ಮ ಅಪ್ಪ ಅಂತ.
ಏ ಇಡೋಲೆ, ಏ ಹೇಳದಕ್ಕ
ಏ ಏ ನಡಿ.
ಯಪ್ಪ ಫೋನ್ ಕೊಡು ನಿಮ್ಮ ಮಾವಂದ. ತಗೋವಲಕ್ ಬಿಡ್ರಿ, ಏನೋ ಫೋನ್ ನಮ್ಮ ಮನ್ಯಾಗ ಫೋನ್ ಇಲ್ಲ, ಫೋನ್ ನೋಡ್ಕೋತ ಕೊಂಡಿರ್ತಾನ.
ಒಟ್ಟ ಈ ಕಡೆ ಬಂದ ಕಡೆ ಆ ಕಡೆ ಊರ್ ನೆನಪಾಗೋಲಾಗೈತಿನ.
ನೆನಪ್ ಆಗಿತ್ರಿ ನನಗೂ ತಳಮಳ ಆಗತೈತಿ, ಯಾವಾಗ ಬರ್ತಾರ ಇವ್ರ ನನ್ ಕರ್ಯಾಕ ಅಂತ ಹೇಳಿ. ಈಗೇನ್ ನೀವ್ ಬಂದಿರ್ಲಾ, ನಾಳೆ ಬೆಳಿಗ್ಗೆ ಎದ್ದಾರ್ನ ಬೆಳಗ್ಗೆದ್ ಒಂದ್ ಕಪ್ ಚಾ ಕುಡ್ದಾರ್ನ ಹೋಗ್ಬಿಡೋಣ ನಮ್ಮ ಮನಿಗ್ ನಾವ್.
ಹಾ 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 ಏ ನಾಳೆ ಬೆಳಿಗ್ಗೆ ಬ್ಯಾಡ ಈಗ,
ಹಾ ಮತ್ರಿ ಇವತ್ತ ಹೋಗುನ್ರಿ?
ಇವತ್ತ ಬ್ಯಾಡ ಹೇಳುದು ಕೇಳಂದಿಟ್ಟ.
ಹೇಳ್ರಿ.
ಅಲ್ಲಿ ಎಟ್ಟು ದಗದಿದ್ದಲ್ಲ ಒಟ್ಟು ದಗದ ಮಾಡಿನೀಗ.
ಹ್ಮ್
ದಗದ ಮಾಡಿ ಈಗ ಅಲ್ಲಿ ಒಟ್ಟ ಅಲ್ಲಿ ಏನು ಎಲ್ಲಾರ್ದಾಗ ಮಾಡಿಬಿಟ್ಟಿನೀಗ. ಅಲ್ಲಿ ಏನು ಚಿಂತನಿಲ್ಲ ಆ ಕಡೆ ಎಲ್ಲ ದಗದ ಮಾಡಿ ಕಬ್ಬು ಕಡಿಸೈತಿ.
ಅಂದ್ರ
ಅಂದ್ರ ಈ ಮಗ ಏನು ಒಂದ್ ತಿಂಗಳು ಜೆಂಡಾ ಊರೇ ಬಿಡವ ಇಲ್ಲೇ.
ಜೇಡ ಅಂದ್ರೆ ಹಂಗಲ್ಲಮ್ಮ, ಅಲ್ಲಿ ಏನು ಕೆಲಸ ಪಲಸ ಐತ್ರಿ ಹೋಗುದು, ಮತ್ತ ಅಲ್ಲಿ ಏನು ಇಲ್ಲ ಯಾದಕ್ ಹೋಗುದು ಸುಮ್ ಸುಮ್ಮನೆ.
ನೋಡಪ್ಪ, ಬರದು ಬಂದಿ ಹೊಟ್ಟೆ ತುಂಬ ಉಣ್ಣು ತಿನ್ನ, ನಾಳೆ ಮುಂಜಾನೆ ಸರಳ ನಿನ್ನ ದಾರಿನ ಹಿಡಿದು ಕೊಳ ಕಟ್ಟ. ಇದಕ್ಕಾರ ತಲೆಯಾಗ ಒದ್ದಾನ ಮಗನ.
ಏ ಮಾವ ನಾ ಹೋಗವಲ್ಲ ಅಂದ್ರ ಹೋಗವಲ್ಲ ನೋಡ, ಒಂದ್ ತಿಂಗಳು ಇಲ್ಲೇ ಇರ್ಲಾಕ ಬಂದನ. ಏ ಬಾರ ಬಾ ಹೋಗೋಣ ಬಾ ಒಳಗ್ ಮನ್ಯಾಗ.
ಎಟ್ರ ನಾಚಿ ಕೇಳಿ ನನ್ನ ಮಗ ಇರ್ಬೇಕಪ್ಪ ಇವ. ಓದುತ್ತನಂದ್ರು ಹೋಗಂಗಿಲ್ಲ ಅಂತ ಹೇಳ್ತಾನ, ತಿಂಗಳ ಜೆಂಡಾ ಊರ್ತನ ಅಂತ ಹೇಳ್ತಾನ. ಎಟ್ರ ಸೊಕ್ಕಿನ ಮಗ ಇರ್ಬೇಕು ಇವ. ತಡಿ, ಇವನು ಕಳ್ಸುದ್ ನನ್ನ ಕೈಯಾಗೈತಿ, ಹೆಂಗ್ ಕಳ್ಸ್ಬೇಕು ಅನ್ನೋದು ಗುರ್ತೈತಿ. ಎಂತೆಂತವ್ರನ್ನ ಎಲ್ಲೆಲ್ಲಿ ಹೋಗಿ ಕಳ್ಸಿನಿ, ಇವನು ಅಡ್ಜಿಗಡನ್ ಕಳ್ಸುದ ಏನ್ ದೊಡ್ಡಗದ.
ಓ ಕುಡಿ ನೀರ್ ಕುಡಿ.
ತೊಂಬ ತೊಂಬ, ಅದು ಕುಡಿಯಂಗಿಲ್ಲ ಬಾ, ತೆಗದಿಡ ಆ ಕಡೆ, ಅಲ್ಲಿ ಮೇವು ಕಡಿಬೇಕು ಬಾ ಜಲ್ದಿ.
ನಾನೀಗಪ್ಪ ಅವ್ನು ಏನ್ ನಿಗ್ರಿ ಚಾಲು ಆತಪ್ಪ ನಿಮ್ದು. ಅವ್ನ್ ಹಡ್ಡಿ
ಏನು ಒಡ ಒಡ ಓದಿರ್ತೀವ ಅಲ್ಲೇ ಬಿಡ ಇಂದ ಒಂದು
ಏನ್ ಬಿಡ್ಲಾಕ ಇದು ಮಾಡ್ತಿ ಏನ್ ನನಗ?
ನಡಿಯೋ. ಅಲ್ಲಿ ದನಗಳು ಮೇವು ಮಾಡ್ಬೇಕು, ಇಲ್ಲಿ ಒಣ ಕಣಿಕೆ ಹೋಗಿದ್ರೆ ದನಗಳು ಮೇವು ತಿಂತಾವ್ ನಾವು.
ಕೊಡ ಎಲ್ಲಿ ಹೋತದ?
ಅಲ್ಲಿ ಐತಳ ನಡಿ, ಅಲ್ಲಿ ಕೊಯ್ತಾ ಐತ್ ನೋಡ್ ಮದ್ವೆಗೆ ಮೇವು ಕೊಯ್ಕೊಂಬ ಉಂಟ.
ಇಡ್ತಾನ ಬಿಡ, ನನಗೇನ್ ಮಾಡೋದೇನ್? ಕೊಡ ಇಲ್ಲ ಏನಿಲ್ಲ, ಕೊಡ ಇದ್ರ ಕೊಡ ಕರೆ ಹಾಕಿಡ್ತಾನು.
ಅಟ್ಟ ಇರ್ಲಿ ಅಣ್ಣದ, ಹೋಗ್ ಮೇವು ಕಡ್ಕೊಂಬರ ಹೋಗ.
ನೀರ್ ಹೊಕ್ಕೀಗ
ಶೇಂಗಾ ಹರಿಯಾಕ ಹೋಗ್ತೀನಿ, ಏನ್ ಮಾಡಿ ಹಡ್ಸ್ಕೊಂಡದಿಲ್ಲ, ಅಲ್ಲಿ ಹಾಲು ತೆರೆದು ಬರ್ತಾನೆ.
ಅವಕ ಮತ್ ಗಿಡ್ಡ ಏನಾಗೇನ್ ಗಿಡ್ಡ
ಹಾ ಹೋಗ್ಯಾನ ಸಾರಿ ಹೋಗ್ಯಾನ.
ಮನ್ಯಾಗ ಇಟ್ಟಿಲ್ಲ ಕಟ್ತಾರ.
ಅಲ್ಲಿ ಬನ್ನಿ ಗಿಡದ ಬಡ್ಡೆ ಐತೆ ಸರಿ ಹೇಳ್ಬೇಕು. ನೀನು ಹೋಗ.
ನೀ ಈ ಕಡೆ ಹೋಗ್ಯಲ್ಲ ಈಗ?
ಹಾ.
ಆದಿವ್ ಮಗ ಕೊಟ್ಟು ಸುಳಿ ಮಗ ಕಡೆ ಆ ಹುಡುಗ ಒಂದ್ ಸಾಲಿಗೆ ಹೋತದ. ಈ ಸದ್ಯ ಯಾರು ಇಲ್ಲಿ ಮನ್ಯಾಗಲ್ಲಿ ಮಗ ಇವ 8 ದಿವ್ಸ ಆತ ಅವ್ನು ನಾಟಿ ಬಂದ. ರಾತ್ರಿ ಒಂದ್ ಇಟ್ಟು ಹೆಂಡತಿ ಅಂತ ಮಣಗಿಸಿ ಕೊಡಲ್ಲ ಇವ. ಎಲ್ಲಿ ಹೆಂಡತಿ ಅಂತ ಮಣಗಿಸಿ ಕೊಟ್ಟನಂದ್ರ ಇವ್ನು ಅವ್ನು ಇಲ್ಲಿದ್ ಮೆಟ್ಟ ಬಿಟ್ಟು ಹೋಲಾಕಿಲ್ಲ ಅಂತ ಹೇಳಿ ಕಿಸಿಂದ ಆ ಐಡಿಯಾ ಮಾಡತ್ತಾನ ಮಗ ಅವ. ನೀನು ಅಂಡ ಸುಳಿ ಮಗ, ನಿನಕಿಂತ 10 ಪಟ್ಟು ಅಂಡ ಸುಳಿ ಮಗ ಅದನ್ನ. ಇವನು ಯಾರು ಇಲ್ಲಿಗ ಅಪ್ಪನ ಈಗ ಹೋಗೋಣ, ರಾತ್ರಿನೇ ಮಾಡ್ಬೇಕು ಅವ್ನಿಗೆ ಏನೈತೆ ಅವನು ನಾಡಿ ಹಗಲತ್ ಏನಾಗತ್ತ ಅದಕ್ಕ. ಇಲ್ಲಿ ನಾನು ಏ ಸ್ವಾತಿ, ಏ ಸ್ವಾತಿ, ಏ ಹೇಳ.
ಏನ್ರಿ ಏನ ಹಿಂಗ್ಯಾಕ್ ಬಂದ್ ಕುಂತಿ?
ಏ ಮತ್ ಏನ್ ಮಾಡ್ಲಿ, 15 ದಿವ್ಸ ಆತ ನಿಮ್ಮ ಅಪ್ಪನನ್ನ ನಮ್ಮಿಬ್ರು ಕೂಡ್ಲಾಕ ಬಿಡಲಾಗ್ಯಾನವ. ಅವ ಕೊಟ್ಟು ಸುಳಿ ಮಗ ಅದ್ರಿಲ್ಲ ಅವ.
ಏ ನಮ್ಮಪ್ಪ ಬಯಾಕ್ ಹೋಗ್ಬೇಡ ನೀ, ಚೆನ್ನಾಗ್ ಮಾತಾಡು ನಮ್ಮಪ್ಪಾಗ. ಎದಕ್ ಬಯಾಕತ್ತಿ?
ಎದಕ್ ಬೀಳ್ತಿ ಅಂದ್ರೆ ನಮ್ಮಿಬ್ರನ್ನ ಕೂಡಿಸಿದ್ರ ಅವಂಗೇನ್ ಬ್ಯಾನ್ ಇಟ್ಟಿರ್ಬೇಕು ಮಗಗ. ನಾ ಹೋಗಿ ಹೊರಗ್ ಬೀಳ್ತನ, ನೀರೇ ಅಗ್ದಿ ಆರಾಮ್ ಒಳಗ್ ಬೀಳ್ತಿ, ತಾಪ ಆಗುದಿಲ್ಲ ಮನುಷ್ಯಾಗ.
ನಿನಗ ಅದಕ್ಕ ಹೇಳಾಕತ್ತನ, ಸ್ವಾದ್ ಗಿಡಿ ಸೊನಾರ್ ಗಿಡಿ ಅವ್ರು ಗಿಡಿ ಕರ್ಕೊಂಡ್ ನೀ ಮನಿಗ್ ಹೋಗ, ಅಲ್ಲಿದ್ರ ಆರಾಮ್ ಇರ್ಬೋದ. ಇಲ್ಲಿದ್ದೆ ಅಂತಂದ್ರ ನಮ್ಮಪ್ಪ ನಿನ್ ಕೆಲ್ಸಕ್ಕೂ ಹತ್ತಾವ, ನೀರ್ ಹಾಸಾಕು ಹತ್ತಾವ, ಆಮೇಲೆ ಕಬ್ಬಿನ್ಯಾಗ ಎತ್ಲಾ ಕಳೆ ತೆಗ್ಯಾಕು ಹತ್ತಾವ.
ಹಂಗಲ್ಲ, ಮೊದಲ ಬರಗಾಲ ಬಿದ್ದೈತೆ ಅಲ್ಲಿ. ಅಲ್ಲಿ ಮಳಿ ಇಲ್ಲಾರ್ದಕ್ಕಾಗಿ ಕೆಲಸ ಇಲ್ಲಾರ್ದಕ್ಕಾಗಿ ಸುಮ್ ಇಲ್ಲಿ ಆರಾಮ್ ಕೂತು ತಿಂದು ಉಂಡ ಅಗದಿ ಪದ್ಧತಿ ಚೈನಿ ಮಾಡಿ ಸುಮ್ ಇಲ್ಲೇ ಒಂದ್ ಕುಬಸ ಒಂದ್ ರೆಡಿ ಮಾಡ್ಕೊಂಡು ಹೋಗ್ಬಿಡು ಆ ಕಡೆ.
ಅಯ್ಯೇ ಬೌದ್ಧರ್ ಹುಲಿಯ ನೀ, ಒಂದ ಕಲ್ನ್ಯಾಗ ಯಾಡ್ ಹಕ್ಕಿ ಹೊಡ್ಯಾವ ನೀ, ಒಳ್ಳೆ ಅದಿಯ ನೀ, ನೋಡಾಕ್ ಮಳರ್ಗತೆ ಅದಿ ಕರೆ. ಅಲ್ಲ ಕಳ್ಳ ಕುಬ್ಸಾನು ಇಲ್ಲೇ ಮಾಡ್ಕೊಂತ ಹೋಗುದ, ಊಟು ಪುಗ್ಶೆಟ್ಟಿ ಎಲ್ಲಾ ಪುಗ್ಶೆಟ್ಟಿ. ಏನ್ ಹ್ಞೂ ಅಂತಿ, ನಾಚ್ಕೆರ ಬರೋದಲ್ಲ ನಿನಗ. ಅಲ್ಲೇ ಕರ್ಕೊಂಡ್ ಹೋಗ, ಅಲ್ಲೇ ಕಳ್ಳ ಕುಬ್ಸಾನು ಮಾಡೋಕೆ ಎಲ್ಲಾ ಕುಬ್ಸಾನು ಅಲ್ಲೇ ಮಾಡೋಕೆ.
ನಾಚಿಕೆ ಅದು ನನಗ ನಾಚಿಕೆ ಪೀಚಿಕೆ ಏನದಲ್ಲ ಇವೆಲ್ಲ ಊರ ಆಚಿಕೆನದ ಇವ.
ನಿನಗ
ಅದು ಹೋಗ್ಲಿ ಬಿಡ, ನಿಮ್ಮ ಅಪ್ಪ ಹೋಗ್ಯಾನ ಸುಳ್ಳು ಮಗ ಮತ್ ಹೊರಗ್ ಬರ್ತಾನ, ಒಳಗ್ ಬರ್ತಾನೆ ಒಳಗವ.
ಅದಕ್ಕ
ಅವ ಅಲ್ಲಿ ಶೇಂಗಾ ಬೆಳ್ಯಾಗ ವಾಲ ಅವ್ ತಿರ್ಲಿ ಮಗ, ಇಲ್ಲಿ ವಾಲ ನಾವು ತಿರ್ದು ಬಿಡೋಣ.
ಆಹಾ, ವಾಲ್ ತಿರುತ್ತ ಮಗನ ವಾಲ ಕೆಳಗ ಬಂದು ನಿನ್ನ ಕಾಲ ತೆಗಿತಿರಿತೀನಿ ತಡಿ ಮಂಗ್ಯಾನ ಮಗನ.
ಅವಸರ ಮಾಡ, ನಿಮ್ಮ ಅಪ್ಪ ಬರ್ತಾನೇನ, ರೆಡಿ ಆಗಿನ ಅಪ್ಪನ
ನಂಗೊಂದ್ ಕಿಸ್ ಕೊಡ್ರಂಗಾರ.
ಕಿಸ್ ಕೊಡ್ಬೇಕ ಈಗ? ಕಣ್ಣು ಮುಚ್ಚಂಗಾರ ಅಪ್ಪನ.
ನೀವು ಕಣ್ ಮುಚ್ಕೋರಂಗಾರ.
ನಾನು ಕಣ್ಣು ಮುಚ್ಬೇಕ? ಕಣ್ಣು ಮುಚ್ಚನ?
ಇನ್ನು ಗಲ್ಲು ಏನ್ ಜಮಖಂಡಿ ಕರಿ ಕಲ್ಲ ಇವ.
ಇನ್ನಟ್ ಕಿಸ್ ಕೊಡು ಮಗನ, ಮುರಿದಾವ ಬಾಯನ್ ಹಲ್ಲ.
ನನ್ನ ಯಾಕೆ ಮುರಿತಾವ ಚಿನ್ನು ಬಾಯಾಗಿನಲ್ಲ?
ಒಂದ್ ಕಿಸ್ ಅನ್ನೋ ಚೆನ್ನ ಕೊಡಾಕ್ ಬರಲ್ಲ ಯಾರ್ ಬಿಡಿ
ಈಗ ಮೀರಿ ಬಂದ್ರ
ಅಕ್ಕಲ್ಲ ನೀನ್ ನಾವು ನಿನಗೂ ಹೇ ಮಗ ಮಗ ನೀನು ಯಾವ ಬಂದಲ್ಲೇ ಇಲ್ಲಿ? ಅಲ್ಲಿ ಹೊಲ್ದಾಗ ಎಮ್ಮಿ ನೀರ್ ಕುಡ್ಸಂದ್ರ ಇಲ್ಲಿ ಬಂದಾನ ಈ ಸಮಸ್ಯೆ ಮಾಡಕ.
ಏ ಏ ಎಮ್ಮಿ ನೀರ್ ಕುಡಿತಿಲ್ಲ
ಏನ್ ಕುಡ್ಸರೇ? ಅಲ್ಲಿ ಉಳ್ಳಾಗಡ್ಡಿ ನೀರ್ ಯಾವ ಹಾಸ್ತಾನ?
ಹಾಸ್ತ ಹೋದ್ರೆ ಯಾಕೆ ಬಂದಿನಿ?
ನೀ ಯಾಕೆ ಹೆರಿಯಾಕ್ ಬಂದಿ ಹೋದೆ ನೀವು?
ಏ ನಾವು ಗಂಡ ಹೇಳ್ತಿದೇವ್ ನಾವ, ಏನ್ರ ಮಾಡೋರು ನಾವು.
ಗಂಡ ಅಂತಿದ್ರ ಏನಾರ ಏನ್ ಮಾಡವ್ ನೀನು? ಬೋಗಾಣಿ ತಗೊಂಡ್ ಹೊರಗ ನೀನು.
ಹೊರಗ ಒಳ್ಳೆ ಟೈಮ್ದಾಗ ಅವನು ಚೂಪು ಚೂಪುದಿಲ್ಲ ಕಟ್ಟಿ ಬಿಟ್ಟ ನೋಡಿ ಇವ್ನ.
ಏಯ್, ನಮ್ಮ ಅಪ್ಪ ಬಂದಿಂದ ಕಡ್ದ ಬಿಡ್ತಾನೆ ನಾವು ನೀನು. ನಡಿ ನಡಿ.
ಇವ್ರ ಅಪ್ಪ ನಿಮ್ಮ ಅಪ್ಪನ ಹಂಗ, ನಿಮ್ಮ ತಮ್ಮನ ಹಂಗ. ಏನೇನು ಮಾಡ್ಬೇಕಂತ ನಾ ಬಂದನು ಲವರ್ ಲವರ್ ಮಾಡಿಲ್ಲ ಮಗನ.
ಐಕೆ ಅಲೆ ಅಲೆ
ನಾನು ಗಂಡ ಎತ್ತಿದೇವ್ ನಾವು.
ಗಂಡ ಅಂತಿದ್ರ ಅಲ್ಲೇ ನಿಮ್ಮ ಮನ್ಯಾಗಿದ್ದು ಗಂಡ ಅಂತಿದ್ದಲ್ಲ, ಇಲ್ಲಿ ನಮ್ಮ ಮನ್ಯಾಗ ಏನೋ ನಡೀದಿಲ್ಲ.
ನಮ್ಮ ಮನ್ಯಾಗ
ನಡಿ ನಡಿ ಹೋಗ.
ನೀರೆಂದ
ನೀರಲ್ಲಿ ವಾಲ್ ಐತೆ, ಅಲ್ಲಿ ಚಲೋ ಮಾಡ್ಕೊಂಡ್ ಹಾಸ್ ಹೋಗ.
ಚಾಲು ಮಾಡಿ ಪ್ರಭಾ ಮಾಡಿ ತೊಳಿಬೇಡ ಅಂದೀಗ.
ನಿನ್ನ ಮಾರಿ ಹಾಕೊಳ್ಳಿಲ್ಲ ಮುಕುಳಿ ತಕೋ ಹೋಗ.
ಮತ್ತ ಬೊಗಣೆ ಕಟ್ಟಿ ಇಟ್ಟಿಬೇಕು ಕರಿ ಮಸಿ ಅದನ.
ನೀನ್ ಇಲ್ಲಿ ಕಾರ್ಬಾರ್ ಮಾಡ್ತೇವ
ಹೊಲದ ನಿಮ್ಮ ಅಕ್ಕನ ಒಳೆ ಆದಂಗ ಆತದೆ ಅವನು. ನಾನೇ
ನೋಡ್. ಹೋಗ ಹೋಗ ಹೋಗ, ಅಲ್ಲೇ ಮಠಕ್ ಹೋಗ.
ಮಠಕ್ ಹೋಗ್ಬೇಕಾರ ನಿಮ್ಮ ಅಕ್ಕನ ಯಾಕ ಆಗ್ಬೇಕ? ಏ ಇನ್ನೇನು ಬ್ಯಾಡಿಲ್ಲ, ಒಂದ್ ಅರ್ಗಳಿಗೆ ಅರ್ಗಳಿಗೆ ಸೆಕೆ ಇರುದು ಬ್ಯಾಡಿಲ್ಲ. ಇಟ್ಟೊಬ್ರು ಕಳ್ಕೊಂಡ್ ಇರುದ್ರಾಗ ಏನೈತಿಪ್ಪ ಇವ್ರ ಮನ್ಯಾಗ? ಅವ ಮಗ ನನ್ನ ಇದ್ರ ಹೌದು, ಮತ್ ನನಗ ಅಲ್ಲಿ ತಕ ಸಿಟ್ಟು ಹೋಗತ್, ಮತ್ತ ಅದ್ರಟ್ಟು ಇರಿಸಿದೆ ಅವ ಗಿಡ್ಡ ಸುಳಿ ಮಗ ಈಟದಾನು ಅಂತಿದ್ದ ಮಾತು ಬಿಡ್ತಾನ. ನೋವುನಂತ ನನಗ ನೋವು ಲಕ್ನ ಏನಕ್ಕ ನಾವು ಮಂಗ್ಯನ ಮಗ ಅವಾಗ ಮಾವ ಮಾವ ಅಕ್ಕನ್ ನಾನು. ಮತ್ ಮಗ ನನಗೆ ಹೆಂಗ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅವಾಗ. ಹೇ ನಾವ್ ಏನಾರ ಕೂರ್ಯಾಗ ಅಲ್ಲಿ ಮಾಡತ್ತಾರ ಮಗ ಅಂತಲ್ಲಿ ಬಂದ್ ಕೂತಾನ ಅಲ್ಲಿ. ಅಸಹ್ಯ ಆಗುದಿಲ್ಲ ನಮಗದ. ಅವನು ಒಳಗ್ ಬೋಗಲ್ ಹಿಡ್ಕೊಂಡ್ ಕೂತಾನ, ಅವನು ಬಾಯಿ ತುಂಬ ಎಲ್ಲ ಮಸಿ ಹತ್ಕೊಂಡ್ ಕೂತಾನ. ಕರ್ಗಾಲ್ ಸುಳಿ ಮಗನ ಇದ್ದಂಗ ಕಾಂತಾನ. ಬ್ಯಾಡಿನ ಈ ಮನ್ಯಾಗ ಇನ್ನ 5 ನಿಮಿಷ ಇರುದು ಬ್ಯಾಡಿನ. ಅವನು ನನ್ನ ಹೆಂಡತಿರ್ ಕರ್ಕೊಂಡ ನಮ್ಮ ಮನೆಗೆ ಹೋದ್ರ ಅಲ್ಲಿ ಬರ್ತಾನ ಮಗ ಇವ, ಏನ್ ಬೇಕಾದ್ ಮಾಡಲ್ಲಿ. ನಾವು ಹಾಡಿ ಬ್ಯಾಡಿ ಮನ್ಯಾಗಿನ್ನ ಇಟ್ಟೊಬ್ರು ಕಳ್ಕೊಂಡ್ ಇರುದ್ರ ಏನ್ ಅಭ್ಯಂತರ ಇಲ್ಲ. ಅದ ಅಲ್ಲಿ ನಮ್ಮ ಮನೆಗೆ ಹೋದ್ರ ಎಲ್ಲ ಬರಬರಿ ಇರ್ತದೆ. ಹ್ಞೂ ಕೂತಾನ ಹೆಂಗ ನೋಡಿವ ಈ ಸುಳಿ ಮಗತ ತೀರ ಬುದ್ಧಿಲ್ಲ ಇವಂಗ. ಅದ್ ಹುಡುಗಗೆ ಏನ್ ಕಲ್ಸತಿ ಏನಿಲ್ಲ, ಬಂದವ್ರಿಗೆ ಹೆಂಗ ಹೋದವ್ರಿಗೆ ಹೆಂಗ ಅನ್ನೋದು ಏನು ಬುದ್ಧಿ ಇಲ್ಲ ಇದಕ್ಕ. ತೀರ ಇಂಥದಂತ ಮರೆ ಮರ ಇವ್ರ.
ನೀರಾಶ್ ಬಂದಪ್ಪ.
ಬಾಣಿಲ್ಲ.
ಎಮ್ಮೆ ಅಂಡಿ ಅಟ್ ಬೆಳೆದ್ ಬರ್ಬೇಕಲ್ಲ.
ನೀವಟ್ ಹೇಳ ನಿಂದೊಟ್ಟು ಬೆಳೆದ್ ಹೋಗುತ್ತನ, ಅದ ಅಟ್ಟ ಉಳದಿಲ್ಲ ಬಾಕಿ ಮನ್ಯಾಗ ಮಾಡುದನ.
ಅಟ್ಯಾಕ್ ಸಿಟ್ಟಿಗೆ ಬಂದಿವಲೇ ಹುಚ್ಚ ಹಡ್ಸ್ಕರ್ ಮಗನ.
ಅಟ್ಯಾಗ ಸಿಟಿ ಬಂದಿ ಅಂದ್ರ ಅವ ಯಾಕಂದ್ರೆ ಮಾತಾಡ್ತಾನ ಅವ ಸಣ್ಣವ ನಿನ್ನ ಮಗ ಅದಲ್ಲ ಅವ.
ಏನಾತೀಗ?
ಏನ್ ಚಿಕ್ಕ ಚಿಕ್ಕದ ಮಾಡ್ತಾನ ಮಗ ಈಟದಾನ ಇರ್ಲಕ್ಕ.
ಸಣ್ಣ ಅದಾವು.
ಸಣ್ಣ ಇದ್ರೆ ಬುದ್ಧಿ ಹೇಳಕ್ ಬರುದಿಲ್ಲ.
ನಿನಗ್ ಬುದ್ಧಿಲ್ಲನ?
ನೋಡ್ ಮಾವ, ಈ ಮನ್ಯಾಗಿನ 5 ನಿಮಿಷ ನಿಂದ್ರಂಗಿಲ್ಲ ಇಲ್ಲಿ.
ಯಾಕೋ?
ಸಾಕಿಲ್ಲ, ನರಕ ನರಕ ನೋಡ್ಲತ್ತನ ಇಲ್ಲಿ.
ಬಂದಾಳಿ ಕೊಟ್ಟ ಗಂಟೆಗೆ. ಅಲ್ಲ, ತಿಂಗಳಾರ್ಗಟ್ಲೆ ಇರ್ತನ ಅಂತ ಹೇಳ್ಕರಿಂದ ಹೇಳ್ತಿದ್ದ, ಈಗ 15 ದಿನದಾಗ ಹೊಂಟಾವ. ಹೆಂಡಿ ಬೆಳ್ಯಾಕತ್ತಾಕ ನೀರ್ ಹಾಸಾಕತ್ತದು ಅಂದ್ರ ಹೆಂಗಿರ್ತಾಳ ಈಕಿ? ಏಕ ಹಾಕಿ ಬಡ್ಡಿ ಹಾಕತ್ತಾನೆ ತಯಾರಾಗ್ಯಾಳ ಅವಳ. ದಾರಿನ ಹಿಡಿತೀನಿ ಅಂತ ಹೇಳಂದಾಳ, 5 ನಿಮಿಷ ನಿಂದ್ರಂಗಿಲ್ಲತ್ತ. ಜಗತ್ನ್ಯಾಗ ನನ್ನಂತ ಮಾವುಗಳಿದ್ರ ಇಂಥ ಹಳೆಯಾಗಳು 10 ಮಂದಿ ಬಂದ್ರು ನಿಂದ್ರಂಗಿಲ್ಲ. ನೀವು ಹುಚ್ಚಿಸದೆ ಒಯ್ಯಂಗಿಲ್ಲ ಅವ್ರು ನನ್ನ ಕಡೆ. ಒಳಮಳಿ ಮುಕ್ಕುಳಿ ಕಾಲ್ ಹಚ್ಕೊಂಡು ಓಡ್ತಾನ ಅವನು. ಹೆಂಗದನ್ನ ಎಂತೆಂತವ್ರನ್ನ ಮಣ್ಣು ಮುಕ್ಕಿಸ್ಬಿಟ್ಟಿನಿ, ಹ್ಯಾಗ ಗಿಡ ತಾಪಲ್ ನನಗ.
ಏಮೋ ಏನ್ ಗುಣಗುಣ ಮಾತಾಡತ್ತಿ ನೀನು? ಈಗ ಕಳಿಸ್ತಿಲ್ಲ ಆಕಿನ ಒದರಕಿನೀಗ.
ಆತು, ಈಗಾರ ಬುದ್ಧಿ ಬತ್ತಲ್ಲ, ತಿಳ್ಕೊಂದಿಲ್ಲ, ಇಟ್ರ ತಿಳ್ಕೊಂಡಿ ಸಾಕ. ಯಾವ ಒಳ್ಯಾಗಳು ತಿಂಗಳಗಟ್ಲೆ ಮಾವನ ಮನ್ಯಾಗ ಇರಬಾರ್ದ. ಕಳಿಸ್ಕೊಡ್ತೀನಿ, ಚಂದಗ ಬಾಳೆ ಮಾಡ್ಕೊಂಡ್ ತಿನ್ರಿ. ಏ ತಂಗಿ ಬಾರ್ವಾ, ನಿನ್ ಗಾಂಡ್ ಕರ್ಕೊಂಡ್ ಹೊಂಟಿನ ಅಂತಾರ, ಹೊಕ್ಕಿನ ಅಂತಾರ ಬಾ.
ನಾನು ಹಂಗೆ ಒಂದ್ ತೊಗೊಂಬಾ ಅಂತ ಹೇಳ.
ಹೋಗ್ಬಲೆ, ಏನ್ ಬ್ಯಾರೆ ನಾ ಹಂಗಿ ತಗೊಂಬಾ, ಜಂಪರ್ ತಗೊಂಬಾ ಅಂತ ಹೇಳಿ ಹೇಳಾಕತ್ತಿಲ್ಲ. ಒಳಗೋಗಿ ಹಾಕೊಂಬಾ, ಬ್ಯಾಡ ಆಗತ್ತನ.
ಏನ್ ಹಾಕೊಂಡ್ ಬರ್ತಾರ?
ಅವ್ರು ಕಡದ್ರ ಇಡೀ ಊರಿಗೆ ಊಟಕ್ಕಿಲ್ಲ, ಹೋಗ.
ನಿನ್ನ ಮಾತು ನೀನು
ಏನ್ ನಿನ್ನ ಹೋಗ್ ಒಲೆ ಮಾರಿ ಏನ್ ನೋಡ್ತಿ, ನಾನು ಮಾರಿಯಾಗ ಏನೈತಿ ಮಣ್ಣ.
ಕೈ ಹಿಡಿದು ಹೊರಗ್ ಕರ್ಕೊಂಡ್ ಬರ್ತಾ ಒಟ್ಟ ಬರ್ಲಾಗ ನೋಡ. ಹೆಂಗ ಬರ್ಲಿ, ಅಪ್ಪನ ಮನಿ ಬಿಟ್ಟೈತಿನ.
ಸಮಾಧಾನ. ನಾ ಮೊದಲ ಹೋಗು, ನನ್ನ ನೀವ ಬ್ಯಾಡ ಅಂದಿರಿ. ಯಪ್ಪ ಹೋಯ್ ಬರ್ತೋ.
ನಡೀತೀರೇನ?
ಹಾ
ನಡ್ರಿ ಹಂಗಾರ, ಚಂದಾಗ ಬಾಳೆ ಮಾಡ್ಕೊಂಡ್ ತಿನ್ರಿ.
ಮತ್ ನಾವೇನ್ ಈಗೇನ ತೆರೆದ ಬಾಗಲಾಗೈತೆ, ನಮ್ಮ ಊರ್ ಬಾಗಲಾಗೈತೆ.
ರೀ.
ಏ ಮತ್ತೇನ ನಿಮ್ ಮನ್ಯಾಗಿನ್ ತೊಡಗದ ನಿಮ್ಮ ಅಪ್ಪ ಇಲ್ಲ.
ನಾ ಇನ್ನೊಂದ್ 4 ದಿನ ಇರ್ತಾನತ್ ನಾ ಮಾಡಿದ್ನಲ್ಲಿ ಹೊಂಟ ಬಿಟ್ಟಿಲ್ಲ ನೀ.
ಇನ್ನೊಂದ್ 4 ದಿನ ಇದ್ರೆ ಕೊಂದ ಹೋಗುತ್ತಿದ್ದಳ ನಾನು ಇಲ್ಲಿ.
ಯಾಕೋ ಹಂಗ್ಯಾಕದ?
ಏ ಹಂಗ ಮತ್ತದು
ನೋಡ್ತಮ್ಮ, ಮಣಿಗಿ ಆ ಸಂಪ್ರದಾಯ ಪ್ರಕಾರ ಹೆಂಗಿರ್ತತಪ್ಪ ಅಂದ್ರ, ಮಣಿಗೆ ಎಳೆಯ ಬಂದಂದ್ರ ಹಾ ಫಸ್ಟಿಗೆ ಕುರ್ಚೆ ಕೊಡ್ತಾರ
ಹಂಗಿರ್ತತಿ ಮನಿಗೆ ಬಂದಂದ್ರ. ಹಾ ಹಾ ಕುರ್ಚಿ. ಹಾ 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 ಹೌದ.
ಅಳ್ಯಾ ಕುಂದ್ರಾಕ. ಎರಡನೇ ದಿನ ನಿತ್ತಪ್ಪ ಅಂತಂದ್ರ ಚಾಪೆ ಹಾಸ್ತಾರ.
ಇದು ಎರಡನೇ ಮರುದಿವ್ಸ ಸುದ್ದಿನೇ ಅದ.
ಹಾ, ಮೂರನೇ ದಿನ ಬಂದ ಅಲ್ಲೇ ಕಟ್ಟಿ ಮ್ಯಾಗ ಕುಂದಿರ್ತಾರ.
ಹಾ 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 ನೀ ನನಗ ಹಂಗ ಮಾಡಿಲ್ಲ ಮತ್ತೀಗ.
ನಾಲ್ಕನೇ ದಿವ್ಸಕ್ಕ ಕಾಲನು ಬಿಡಲಿ ಕುಂದ್ರಸ್ತಾರ. ನಾ ಆಟ ಕೆಟ್ಟವಲ್ಲ, ನಾ ಆಟ ಬುದ್ಧಿ ಕೆಟ್ಟವಲ್ಲ, ನಿನ್ನ ಅಲ್ಲಿ ತನಕ ಕುಂದ್ರಸಿಲ್ಲ. ನೀ ಹೇಳ್ದಂಗ ಎಲ್ಲಾ ತರ ನಿನಗ ತಂತಂದ್ ತಂತಂದ್ ಕೂಳ್ ಕುದಿಸಿ ಹಾಕ್ತಿದ್ದಲ್ಲ, ಎಲ್ಲಾ ತಂದ್ ಇಟ್ಟಿನ ಮನ್ಯಾಗ ರಗಡ್ ತಿಂದಿ.
ಕುಂಡ್ರಸಿಲ್ಲ ಕರೆ, ಹೆಂಡಿ ಬುಟ್ಟಿ ವರ್ಷಿಲ್ಲ ತಲಿ ಮ್ಯಾಗ ಹೆಂಡಿ ಬುಟ್ಟಿ.
ಹ್ಮ್, ಅಲ್ಲಪ್ಪ, ಕಾಯಕವೇ ಕೈಲಾಸ. ದುಡಿದ್ರ ಬರ್ತೈತಿ, ದುಡಿಲಾರ್ದ ಕೂತಂದ್ರ ಯಾವ ಮಗು ಬರಂಗಿಲ್ಲ.
ಅದಕ್ಕ ನಮ್ಮ ಊರಾಗ ದುಡ್ತೇವ್ ನಾವು.
ತಿಂಗಳಾನ್ಗಟ್ಲೆ ಹಿಡ್ರಿ ಇರ್ತನ ಕಿಸುತ್ತಿದ್ದಿಲ್ಲ.
ನಾನು ಹೋಗಿ ಏನ್ರ ಕಿಸಿಬೇಕಂತ ಮಾಡಿನಿ, ಅದ ಕಿಸಿದ್ರಾಗ ಹರಿದ ಹೊತ್ತು ತುಳಿ ಮಗನ.
ಹ್ಮ್, ಆಯ್ತ ಆಯ್ತ, ಇಟ್ರ ತಿಳ್ಕೊಂಡಿಲ್ಲ ಸಾಕ, ತಿಳ್ಕೊಂಡ್ ಚಂದಗ ಬಾಳೆ ಮಾಡ್ರಿ.
ಹಾ ಹಾ ಬಾಯ್ ಬಾಯ್ ನಾ.
ಸಂಗು ಯಪ್ಪ.
ಏ ಅಲ್ಲೇ ಸಂಗು ಎಲ್ಲನು.
ಏ ಬಾರ್, ಏ ಬಾರ್ಲೇ, ಮಾಮಾರ್ ಕಾಲ್ ಹಿಡ್ಕೊ, ಹಿಡ್ಕೊ ಹಿಡ್ಕೊ.
ಏ ಏ ಏನ್ ಕಾಲ್ ನೋವು ಈ ಜಲಮದಾಗ ನಿನಗೆ ಮದುವೆನೇ ಆಗಬಾರ್ದು ಹೊಟ್ಟೆ ನಿನ್ನ.
ಏ ಇವ ಏನ ನಾಚಾನಲ್ಲಪ್ಪ.
ತಡಿ ಅವ. ಹಂಗ ಆತತ್ತ.
ಏ ಏನು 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 ನನಗ್ ತೊಡೆ ಕಾಡಿಲ್ಲ.
ಏನೇನ ಹಂಗಲ್ಲ ಮಾವ, ನಿನ್ ಮಗಳ ನಾನು ಊರ್ಗ್ ಹೋಗೋದಂತ ಒಂದ್ 10 ರೂಪಾಯಿ ಅಂತಲ್ಲ.
ಏ ಸರಿ, ನಾನ ಅವ್ನು ಹಾಟಿ ಏನು ಇಲ್ಲಾರ್ದ ನಾ ಹೊಂಟನ. ಮಗಳನ್ನ ಹಾಕಿ ಅಂದ್ರ ಹೇಗೆ ಕೊಡ್ತಾರ ಸರಿ ಆ ಕಡೆ ಮಗಳನ್ನ.
ಯಪ್ಪ ತಮ್ಮ, ಅವ್ ಕೊಡ್ಲಿಕ್ಕ ನಾ ಕೊಡ್ತೇನೆ ನಿನಗ, ಸುಮ್ನಿರ್. ನಡ್ರಿ ಹೋಗು, ನಿನ್ ಟೈಮ್ ಆಗೈತಿ. ಬರೀ ಮಾತ್ ಹಚ್ಕೊಂಡ್ ನಿಂದ್ರಿ, ಅಪ್ಪನ ಆಶೀರ್ವಾದ ತಗೋರಿ.
ಏ ಏನ್ ಕಾಲ್ ಬೀಳುದಪ್ಪ ಹೆಂಡಿ ಬುಟ್ಟಿ ನೀ ಸರಿ
ಏ ಮಾವ, ನಂದೇನ್ ಹಸಿರ ತಗೋಬೇಡ ನೀ.
ನೀ ಸರಿಯೋ.
ಏ ಮಾವರ್ ಕಾಲ್ ಹಿಡ್ಕೋ.
ಶಿವ ಶಿವ, ಹೆಂಡಿ ಬುಟ್ಟಿ ಪಟ್ಟಿ ವರ್ಷ ತಲಿ ಮಗ.
ನಂದೇನ್ ತಗೋಬೇಡ ಮಾವ.
ಬಾ ಹೋಗು ಬಾ.
ಹೋಗ್ಬರ್ತೀಯ?
ಹಾ, ಹೋಗಿ.